ನಿಜವಾಗ್ಲೂ ಸುಳ್ಳಿನ ಸರದಾರ ಒಂದು ಯಾರು ರಾಘವೇಂದ್ರ ಅವರು ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನೆಲ್ಲೋ ರಾಜ್ಯದಲ್ಲಿ ಸುಳ್ಳಿನ ಸರ್ದಾರು ಅಂತೇಳಿ ಎಷ್ಟೋ ಜನರಿಗೆ ರಾಜಕಾರಣಿಗಳು ಇದ್ದರು ಇವ್ರನ್ನ ರಾಜ್ಯ ಮಟ್ಟಕ್ಕೆ ಹೋಲಿಸೋದಿಲ್ಲ ಶಿವಮೊಗ್ಗ ಲೋಕಸಭೆಯಲ್ಲಿ ಇವತ್ತು ಯಾರಿದ್ದಾರೆ ಈ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಸುಳ್ಳಿನ ಸರದಾರ ಯಾರು ಅಂತ ಹೇಳಿದ್ರೆ ಫಸ್ಟ್ ನಂಬರ್ ಒನ್ ಅವಾರ್ಡ್ ಕೊಡಬೇಕಾಗಿದೆ ರಾಘವೇಂದ್ರ ರಾವ್ ರಾಘವೇಂದ್ರ ಅವರಿಗೆ ನಾವು ಒಂದು ಚಾಲೆಂಜ್ ಹಾಕ್ತೀವಿ ಅವರು ಬಿ ಜೆ ಪಿಯ ಒಂದು ದೊಡ್ಡ ಸಮಾವೇಶ ಮಾಡಲಿ ನಾನು ಬೇಕಾದ್ರೆ ಅವರಿಗೆ ಜನರನ್ನು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ಬೇಕಾದ್ರೆ ಅಲ್ಲಿ ಇವರು ಒಂದು ಮಾತು ಹೇಳಬೇಕು ಪಂಪ್ಸೆಟ್ಟು ಇಡೀ ರಾಜ್ಯದಲ್ಲಿ ರಾಜ್ಯದ ರೈತರಿಗೆ ಯಾರು ಫ್ರೀ ಕೊಟ್ಟಾರೆ ಹೇಳಿ ಹೇಳಿಬಿಟ್ಟು ನಿಮ್ಮ ಎದುರುಗಡೆ ಹಂಚ್ಕೊಂಡಿದ್ರು ನೀವು ಯಾಕೆ ಕೇಳಲಿಲ್ಲೋ ಗೊತ್ತಿಲ್ಲ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ ಮಾನ್ಯ ಯಡಿಯೂರಪ್ಪರು ಫ್ರೀ ಪಂಪ್ಸೆಟ್ಟು ಕರೆಂಟ್ ಕೊಟ್ಟಿದ್ದಾರೆ ಅಂತ ಹೌದಾ ನೀವೆಲ್ಲ ನೋಡಿದ್ದೀರಿ ಅದು ನಿಮ್ಮೆದುರುಗಡೆ ಹೇಳೋದಲ್ಲ ಬಿ ಜೆ ಪಿಯ ಸಮಾವೇಶದಲ್ಲೇ ಹೇಳಿ ಯಾರು ಕೊಟ್ಟಿದ್ದು ಅಂದರೆ ಹೇಳೋದು ಎಲ್ಲರೂ ಬಂಗಾರಪ್ಪ ಅವರ ಹೆಸರು ಹೇಳ್ತಾರೆ ಹೊರತು ಬೇರೆಯವ್ರು ಯಾರ್ದು ಹೆಸರು ಹೇಳೋದಕ್ಕೆ ನಾಚಿಕೆ ಆಗಬೇಕು ಇವರಿಗೆ ಸುಳ್ಳನ್ನು ಹೇಳಿ ಇನ್ನೂ ಹಸಿ ಸುಳ್ಳು ಹೇಳ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಹದಿನೈದು ಲಕ್ಷದ ಬಗ್ಗೆ ಇವರು ಮಾತಾಡೋದಿಲ್ಲ ಮೊನ್ನೆ ನರೇಂದ್ರ ಮೋದಿಯವರು ಬಂದಿದ್ದರು ನರೇಂದ್ರ ಮೋದಿಯವ್ರನ್ನ ವಿಶ್ವಮಾನವ ಮಾಡಬೇಕಂತೆ ಈ ದೇಶನ ಎಲ್ಲ ಚಿತ್ರ ಚಿತ್ರ ಮಾಡಿದೆ ಈ ದೇಶ ಉಳಿದಿರೋದು ಬ್ರಿಟಿಷರ್ಸ್ ಬಂದು ಏನು ಒಡೆದಾಡಿದರು ಅದನ್ನು ಒಗ್ಗೂಡಿಸಿರೋದು ಕಾಂಗ್ರೆಸ್ ಪಕ್ಷ ಅನ್ನೋದನ್ನ ರಾಘವೇಂದ್ರ ಅವರು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಮ ಬಿ ಜೆ ಪಿ ಅವರಂತೂ ನೀವು ಮಾಡ್ತಾ ಇದೀರಿ ಆ ಬ್ರಿಟಿಷರ್ ಸಂಪ್ರದಾಯ ಏನಿದೆ ಅದನ್ನು ತರ್ತಾ ಇದೀರಿ ಇಷ್ಟು ದಿವಸ ಪಾಕಿಸ್ತಾನ ಬಗ್ಗೆ ಹೋಲಿಸ್ತಾ ಇದ್ರು ನಮ್ಮ ನೀವು ಬಿಟ್ಟು ಯಾಕೆಂದ್ರೆ ಅದು ಮೀಟ್ರ್ ಹೋದ್ಬೋದು ರಾಮನ್ನ ಭಾಳ ಪೀಕಿಗೆ ತೊಗೊಂಡು ಹೋಗಿ ಚುನಾವಣೆ ಶುರು ಆಗಸ್ಟಿಗೆ ಬಿದ್ದೇ ಹೋಯ್ತು ರಾಮನ್ ಸಬ್ಜೆಕ್ಟ್ ಯಾರು ಜಪನೆ ಬಿಟ್ಟು ಬಿಟ್ಟುಬಿಟ್ಟಾರೆ ನರೇಂದ್ರ ಮೋದಿಯವರು ಬಂದಾರೆ ಅಮಿತ್ ಶಾ ಅವರು ಬಂದಿದ್ದಾರೆ ಇಪ್ಪತ್ತೇಳು ಜನರಿದಾರಲ್ಲ ಇವರು ಯಾರಾದರೂ ಒಬ್ಬರು ಒಂದು ಬರೆದ್ದು ಏನಾದ್ರು ಹೇಳಿ ಅಂತ ನಾಲ್ಕೂವರೆ ತಿಂಗಳಾಯಿತು ಹೋಮ್ ಮಿನಿಸ್ಟ್ರು ನಮ್ಮ ಮೊನ್ನೆ ಕೃಷ್ಣ ಬೈರೇಗೌಡರು ವಿಚಾರ ಹೇಳಿದ್ದಾರೆ ನಾನು ಮತ್ತದನ್ನ ಹೇಳೋದಕ್ಕೆ ಹೋಗೋದಿಲ್ಲ ಅವ್ರ ಟೇಬಲ್ ಮೇಲಿದೆ ಏನು ಫಿಫ್ಟೀನ್ ಫೈನಾನ್ಸು ಮತ್ತು ಅದೇನು ಆಯೋಗ ಇರುತ್ತಲ್ಲ ಅವರೆಲ್ಲ ಪಾಸ್ ಮಾಡಿ ಕಳಿಸಿದ್ದಾರೆ ಇವ್ರಿಗೆ ದುಡ್ಡು ಕೊಡಿ ಇವ್ರಿಗೆ ಕೊಡಬೇಕು ನೀವು ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಇಲ್ಲಿ ಬಂದು ನರೇಂದ್ರ ಮೋದಿ ಮೋದಿಯವ್ರನ್ನ ವಿಶ್ವಮಾನ ಅಂತ ಹೇಳಿ ಮಂಡ್ಯದಲ್ಲ ಚನ್ನಪಟ್ಟಣದಲ್ಲ ಅವರು ಹೋಗ್ತಿದ್ದಾರೆ ನರೇಂದ್ರ ಅವರು ಇಲ್ಲಿ ಬಂದು ಒಂದನ್ನು ಈ ಕಡೆ ಭಾಗದಲ್ಲಿ ಏನು ಈ ರಾಜ್ಯದ ಜನರು ಅವರಿಗೆ ಅಧಿಕಾರವನ್ನು ಕೊಟ್ಟರು ಅವರು ಪರವಾಗಿ ಒಂದಿಷ್ಟು ಹೇಳಲಿಲ್ಲ ಇವತ್ತು ಬಂದು ಹೇಳ್ತಾರೆ ಶರಾವತಿ ಸಂತ್ರಸ್ತರಿಗೆ ಅನ್ಯಾಯ ಮಾಡಿರೋದು ಕಾಂಗ್ರೆಸ್ಸು ಅಂಥೇಳಿ ಅಲ್ಲಪ್ಪ ರಾಘವೇಂದ್ರ ಶಿಕಾರಿಪುರದಲ್ಲಿ ತಾಗೋಡು ತಿಮ್ಮಪ್ಪ ಅವರು ರೆವಿನ್ಯೂ ಮಿನಿಸ್ಟ್ರಿ ಇರಬೇಕಾದ್ರೆ ನೀವೇ ಕೊಟ್ರಿ ಹೇಳಿಕೆ ಕೊಟ್ರಿ ಇದರೊಳಗಿದ್ದೀರಿ ನೋಡಿ ನೀವೇ ಇಲ್ಲ ನಿಮ್ದು ಯಾರಾದ್ರು ಡಬಲ್ ಡಬಲ್ ಆಕ್ಟಿಂಗ್ ಯಾರಾದ್ರೂ ಇದ್ದಾರಾ ಇವರೇ ಸಂಸದರು ಎಮ್ ಎಲ್ ಎ ಆಗಿದ್ದರು ತಾಗೋಡು ತಿಮ್ಮಪ್ಪರನ್ನ ಹೊಗಳಿದ್ದಾರೆ ಕಾಗೋಡು ತಿಮ್ಮಪ್ಪವ್ರವ್ರ ಜೀವನದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಂದವರು ತಿಳ್ಕೊಳ್ಳಿ ನಿಮ್ಮ ಥರ ಹೋಗಿ ಹೊರಗಡೆ ಹೋಗಿ ಹೇಳ್ತಕ್ಕಂಥದ್ದು ಇದು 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 ಬಂದಿದೆ ಇದು ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಹಕ್ಕು ಪತ್ರವನ್ನು ಕೊಟ್ಟು ಶರಾವತಿ ಸಂತ್ರಸ್ತರಿಗೆ ಇವತ್ತು ಏನಾರು ಆ ಜೀವ ಕೊಟ್ಟಿದ್ದಾರೆ ಅಂದರೆ ಕಾಗೋಡು ತಿಮ್ಮಪ್ಪಾಜಿಯವರು ಜೀವರು ಅಂತ ಹೇಳಿ ಬುಲ್ಡೆ ಹುಡುಗರು ಇವತ್ತು ಬಂದು ಕಾಂಗ್ರೆಸ್ ವಿರುದ್ಧ ನೀವು ಮಾಡಿರೋದು ಬೊಮ್ಮಾಯಿಯವರು ಸಿ ಎಂ ಇರಬೇಕಾದ್ರೆ ಅವ್ರದೆಲ್ಲದೂ ಕೂಡ ಐವತ್ತಾರು ಕೇಸ ಐವತ್ತೆಂಟು ಕೇಸು ಒಂದು ಕೇಸಿಗೆ ಅನ್ಯಾಯ ಆಗಿರೋದನ್ನ ಸಂಪೂರ್ಣವಾಗಿ ಅವ್ರಿಗೆ ಅವ್ರಿಗೆ ಅನ್ವಯ ಮಾಡಿ ಅವ್ರನ್ನೆಲ್ಲರೂ ಕೂಡ ಇವತ್ತು ಕೋಟಿಗೆ ಓಡಾಡ್ಸ್ತಕ್ಕಂಥ ಪರಿಸ್ಥಿತಿ ರಾಘವೇಂದ್ರ ಅವರೇ ನೀವು ನಿಮ್ಮ ಪಕ್ಷದವರು ನಿಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಡಿರೋದನ್ನ ಅದನ್ನು ತಿಳ್ಕೊಳ್ಳಿ ನಿಮ್ಮ ಹೊಲಸನ್ನು ಬೇರೆಯವ್ರಿಗೆ ಹೋಗಬೇಡಿ ಜನರು ನಿಮ್ಮನ್ನು ಧಿಕ್ಕರಿಸ್ತಾರೆ ಇನ್ನು ಸುಳ್ಳು ಹೇಳೋದನ್ನ ಅದಕ್ಕೆ ನಿಮಗೆ ಸುಳ್ಳಿನ ಸರದಾರ ಅಂತ ನಾನು ಕರಿತಾ ಇದ್ದೀನಿ ಇಡೀ ಶಿವಮೊಗ್ಗ ಜಿಲ್ಲೆ ಜನರು ನಿಮ್ಮನ್ನು ಕರಿತಾ ಇದ್ದಾರೆ ನ್ಯಾಷನಲ್ ಹೈವೇ ಏರ್ಪೋರ್ಟ್ ಯಾಕೆ ಏರ್ಪೋರ್ಟ್ ಯಾರು ಯಾರು ಬೇವರು ಹಣ ರೀ ಏರ್ಪೋರ್ಟ್ ಕಟ್ಟಿರೋದು ಯಾರು ಹಣ ನಿಮ್ಮ ಸ್ವಾರ್ಥಕ್ಕೆ ಮೇಲ್ಗಡೆಯಿಂದ ಕಮಲದ ಹೂ ತೋರಿಸ್ತೀರಿ ಇಲ್ಲಿ ಬಂದ್ಬಿಟ್ಟು ಏರ್ಪೋರ್ಟ್ ಮಾಡಿದ್ದೀನಿ ಅಂತ ಹೇಳ್ತೀರಿ ಆ ಸ್ವಾರ್ಥನ ಎಲ್ಲಿವರೆಗೂ ಇಟ್ಕೊಂಡಿದ್ದಾರೆ ನೋಡ್ರಿ ಎಲ್ಲಿವರೆಗೂ ಈ ದೇಶದ ತೆರಿಗೆ ಹಣ ರಾಜ್ಯ ಸರ್ಕಾರದಿರಲಿ ಕೇಂದ್ರ ಸರ್ಕಾರದಿರಲಿ ಅದು ನಮ್ಮ ಹಕ್ಕು ನಾವು ಕೊಡಬೇಕು ಸುಮಾರು ಒಂದು ಲಕ್ಷ ಐವತ್ತು ಆರು ಸಾವಿರ ನಿಮಗೆ ನ್ಯಾಷನಲ್ ಡಿಸಾಸ್ಟರ್ ಇಂಡಿಯಾ ನಾಮ್ಸಲ್ಲಿ ಫಿಫ್ಟೀನ್ ಫೈನಾನ್ಸು ಮತ್ತು ನಿಮಗೆ ಬೇರೆ ಬೇರೆದೆಲ್ಲ ತೊಗೊಂಡ್ರೆ ಅದು ಮೂರು ಭಾಗ ಬರುತ್ತೆ ಬೇಕಾದ್ರೆ ಆಮೇಲೆ ಡೀಟೇಲ್ಸ್ ನಾನು ಹಂಚ್ಕೊಳ್ತೀನಿ ಒಂದು ಲಕ್ಷದ ಐವತ್ತಾರು ಸಾವಿರ ನ್ಯಾಯಬದ್ಧವಾಗಿರ್ತಕ್ಕಂಥ ಹಣ ಬರಬೇಕು ನಿರ್ಮಲಾ ಸೀತಾರಾಮನ್ ಶುಭ ಇಲ್ಲಿ ಕರ್ನಾಟಕದಿಂದ ಆಯ್ಕೆ ಆಗಿ ಕರ್ನಾಟಕಕ್ಕೆ ಫಸ್ಟ್ ಅನ್ಯಾಯ ಮಾಡಿದವರು ಅವರು ಅದಕ್ಕೆ ಬಾಸ್ ಯಾರು ಅಂದರೆ ಮಾನ್ಯ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಅವರಿಗೆ ಮತ ಕೇಳೋ ಯೋಗ್ಯತೆಯೂ ಇಲ್ಲ ಬಿ ಜೆ ಪಿ ಅವ್ರಿಗೆ ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಇವತ್ತು ಬೀದಿ ಬೀದಿಗೆ ಬಂದು ಮತ ಕೇಳ್ತಕ್ಕಂಥ ಪರಿಸ್ಥಿತಿ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ನಡೆಯೋದಿಲ್ಲ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಅದ್ರ ಜೊತೆಗೆ ಪಂಪ್ಸೆಟ್ಟು ಶರಾವತಿದು ಮತ್ತು ಇನ್ನೊಂದು ಏನೋ ಒಂದು ಹೇಳಿದ್ದಾರೆ ಭಾಳ ಅದು ಹಾಸ್ಯಪದವಾಗಿದೆ ಅವ್ರು ಹೇಳ್ತಕ್ಕಂಥದ್ದು ಅದಕ್ಕೆ ರಾಘವೇಂದ್ರ ಅವ್ರಿಗೆ ಒಂದು ಚಾಲೆಂಜ್ ಹಾಕ್ತಾ ಇದ್ದೀನಿ ನಿಮ್ಮ ಸಭೆಯಲ್ಲಿ ನೀವು ಹೇಳಬೇಕು ಇಡೀ ರಾಜ್ಯದಲ್ಲಿ ಪಂಪ್ಸೆಟ್ಟು ಕೊಟ್ಟಿರೋರು ಯಾರು ಅಂತೇಳಿ ನೀವು ಘೋಷಣೆ ಮಾಡಿ ನಿಮ್ಮವ್ರು ಹೇಳಬೇಕು ಯಾರ ಹೆಸರು ಹೇಳ್ತಾರೆ ನಾನು ಅದನ್ನು ಕೇಳ್ತೀನಿ ನಾನು